ನಾವು ಧರ್ಮದ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಅಭಿವೃದ್ಧಿ ಬಗ್ಗೆ ಚರ್ಚೆಗಳಾಗಲಿ. ನಿಮ್ಮ ಸರ್ಕಾರದಾಗ ಏನಾಗಿದೆ, ನೀವೇನ್ ಮಾಡಿದಿರಿ, ನಾವೇನ್ ಮಾಡಿವಿ ಅಂತ ಅದ್ರ ಚರ್ಚೆಗಳಾಗಲಿ. ನೀವು ಧರ್ಮದ ಚರ್ಚೆ ಮಾಡಕ್ ಹೋಗಿ ಇವತ್ತು ನೀವು ಯುವಕರಿಗೆ ಏನ್ ಸಂದೇಶವನ್ನು ಕೊಡಕ್ ಹೊಂಟ್ರಿ ಬಿಜೆಪಿಯವರು? ಬಾನು ಮುಸ್ತಾಕರ್ ಬಗ್ಗೆ ಚರ್ಚೆ ಮಾಡಕ್ ಹೊಂಟಿರಿ. ಬಾನು ಮುಸ್ತಾಕ್ ಅವರು ಕನ್ನಡದ ಕೃತಿಯನ್ನ ಬರೆದಿದ್ದು, ಯಾವುದೋ ಉರ್ದು ಕೃತಿ ಬರ್ದಿಲ್ಲ. ಉರ್ದು ಕೃತಿ ಬರ್ದಾರ, ಕನ್ನಡ ಕೃತಿ ಬರ್ದಾರ. ಇವತ್ತ ಲಂಡನ್ ಒಳಗ ಅಂತಾರಾಷ್ಟ್ರೀಯ ಮಟ್ಟದಾಗ ಬೂಕರ್ ಪ್ರಶಸ್ತಿ ಬಂದೈತಿ. ಆ ಬೂಕರ್ ಪ್ರಶಸ್ತಿ ಕರ್ನಾಟಕಕ್ಕೆ ಬಂದೈತೆ ಅಂತ ಎಷ್ಟು ಹೆಮ್ಮೆ ಪಟ್ಟರು ಬಂದತ್ನಾಗ ಇಡೀ ಮಾಧ್ಯಮದವರು, ಇಡೀ ರಾಜ್ಯದ ಜನರು, ಇಡೀ ಸಾಹಿತ್ಯ ಲೋಕನೇ ಅದ್ಭುತವಾಗಿ ಪ್ರಶಂಸೆಯನ್ನ ಮಾಡಿದ್ರು.
ಅವರು ಕನ್ನಡದ ಬಾವುಟದ ಬಗ್ಗೆ ಹಗುರವಾಗಿ ಮಾತನಾಡಿದ್ರು ಅಂತ
ಅಲ್ಲ ಸರ್, ಕನ್ನಡ ಬಾವುಟ ಬಗ್ಗೆ ಅವರು ಸ್ವಲ್ಪ ಇದು
ಸರ್, ಈಗ
ಕಾಂಗ್ರೆಸ್.
ಮಾತಾಡೋದಕ್ಕೆ ಅದು ವಿಷಯ ಚರ್ಚೆ ಆಗ್ತಿರೋದು ಅದ್ರ ಸಲುವಾಗಿ ಈಗ.
ಒಂದು ನೋಡಿ, ಸಣ್ಣ ಪುಟ್ಟ ಸಮಸ್ಯೆಗಳು, ಹೇಳಿಕೆ ಪೇಳಿಕೆ ಅವೆಲ್ಲ. ದೇವೇಗೌಡರು ಮುಂದಿನ ಜನ್ಮದೊಳಗ ಅಂತ ಇತ್ತು ಅಂತಂದ್ರೆ ಮುಸ್ಲಿಮ್ಸ್ ಹುಡ್ತೀನಿ ಅಂತಂದ್ರು, ಯಾಕೆ ಬಿಜೆಪಿ ಕರ್ಕಂದ್ರು
ಅಲ್ಲ ಸರ್, ಸರ್.
ಹೇಳ್ರಿ? ಹಿಂದಿನ ಜನ್ಮ ಮುಂದಿನ ಜನ್ಮ ಅನ್ನೋದು ಏನ್ರಿ ಇತ್ತಂದ್ರೆ ನಾನು ಮುಸ್ಲಿಂ ಸಮಾಜದಾಗ ಹುಡ್ತೀನಿ ಅಂತಂದ್ರಲ್ಲ, ಅವ್ರನ್ನ ಇವತ್ತು ಯಾಕೆ ಬಿಜೆಪಿ ಕರ್ಕಂದ್ರು?
ನಿಮ್ ಕಾಂಗ್ರೆಸ್ MLA ಅಂತ ಹೇಳ್ಯಾರ.
ಸರ್, ನಾನು ಇಂಥವೆಲ್ಲ ಸಣ್ಣ ಪುಟ್ಟ ಚರ್ಚೆಗಳ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡುವಂತದ್ದು ಅವಶ್ಯಕತೆ ಏನಿದೆ ಅಂತಂದ್ರೆ, ಇವತ್ತ ಬಾನು ಮುಸ್ತಾಕ್ ಅವ್ರಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ನಮ್ಮ ಕರ್ನಾಟಕದ ಒಂದು ಹೆಮ್ಮೆ, ನಮ್ಮ ಕನ್ನಡದ ಹೆಮ್ಮೆ. ಇವತ್ತು ನಾವು ಅವ್ರನ್ನ ಕರೆದು ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ದಸರಾದೊಳಗ, ಮೈಸೂರು ದಸರಾದೊಳಗ ಎಲ್ಲಾ ಸಮಾಜದವರು ಒಂದು ರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗ ನಾವು ಇವತ್ತಿಗೂ ನೆನೆಸ್ತಾ ಇದ್ದೀನಿ. ಇವತ್ತು ನಾನು ಈ ಮಟ್ಟಕ್ಕೆ ಇಲ್ಲಿ ಬಂದು ಕುಂದ್ರ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವತ್ತ ಮಿಲ್ಲರ್ ಆಯೋಗದಿಂದ ಸಮೀಕ್ಷೆ ಮಾಡಿ ನಮ್ಮನ್ನ ಭೋವಿ ಸಮಾಜದವ್ರನ್ನ ಎಸ್ಸಿಗೆ ಸೇರಿಸಿಂತವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್, ರಿಸರ್ವೇಶನ್ ಕೊಟ್ಟಂತವ್ರು. ಅದಾದ್ಮೇಲೆ ದೇವರಾಜ ಅರಸರು ಈ ರಾಜ್ಯದೊಳಗೆ ಎಲ್ಲರಿಗೂ ಭೋವಿಗಳಿಗೆ ರಿಸರ್ವೇಶನ್ ಕೊಟ್ಟರು. ಅದಾದ್ಮೇಲೆ ಇಂದಿರಾ ಗಾಂಧಿ ಅವರು ಅದನ್ನ ಅಪ್ರೂವ್ ಮಾಡ್ಕೊಂಡು ಲೋಕಸಭೆ. ಇಲ್ಲ ಸ್ವಾಮಿ, ಸಣ್ಣ ಪುಟ್ಟ ತಪ್ಪುಗಳು ಲೋಪದೋಷಗಳು ಆಗೋದು ಸಹಜ. ಆದ್ರೆ ನೀವು ಲೋಪ ಹುಡ್ಕೊಳಕ್ಕಿಂತ ದೊಡ್ಡದನ್ನು ವಿಚಾರ ಮಾಡೋದನ್ನ ಕಲಿಯತ್ತದನ್ನ ಕಲೀಲಿ ಬಿಜೆಪಿ ಅವರು. ಯಾರು ಪ್ರತಾಪ್ ಸಿಂಹಗೆ ತನಗೆ ಯೋಗ್ಯತೆ ಇಲ್ಲ, ಆತಗೆ ಒಂದು MP ticket ಕೊಟ್ಟಿಲ್ಲ, ಪ್ರೆಸೆಂಟ್ MP ಅಂತ ಟಿಕೆಟ್ ತಪ್ಪೈತೆ ಅಂತಂದ್ರೆ ಅದು ಯೋಗ್ಯತೆ ಏನಂತ ಗೊತ್ತಾಗಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ.